ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Karnataka Academy ಗೆ ನಿಮ್ಮೆಲ್ಲರೂ ಸ್ವಾಗತಿಸ್ತಾ ಇದ್ದೀನಿ. Welcome each and every one. ಇವತ್ತಿನ ಒಂದು ಸಂಚಿಕೆಯಲ್ಲಿ ಕಲಿಕೆಯ ಒಂದು ಸಿದ್ಧಾಂತಗಳು ಟಾಪಿಕನ್ನು ಮುಂದುವರಿಸ್ತಾ ಇದ್ದೇವೆ. ಕಲಿಕೆಯ ಸಿದ್ಧಾಂತಗಳು. ಕಲಿಕೆಯ ಸಿದ್ಧಾಂತಗಳು ಈಗಾಗಲೇ ಮೂರು ಪ್ರಮುಖ ಸಂಚಿಕೆಯನ್ನು ತಿಳ್ಕೊಂಡಿದ್ದೀವಿ. ಅದು ಕಲಿಕೆಯ ಅರ್ಥ, ವ್ಯಾಖ್ಯೆ, ಲಕ್ಷಣಗಳು, ನಂತರದಲ್ಲಿ ಥಾರ್ನ್ಡೈಕ್ರವರ ಪ್ರಯತ್ನ ದೋಷ ಕಲಿಕೆ, ನಂತರದಲ್ಲಿ ಕಂಡುಬಂದಿರತಕ್ಕಂಥ ಪಾವ್ಲೋರವರ ಅಭಿಜಾತ ಅನುಬಂಧನ ಕಲಿಕೆ. ಸೊ ಇವತ್ತಿನ ಒಂದು ವಿಷಯ ಸ್ಕಿನ್ನರನ ಒಂದು ಸ್ಕಿನ್ನರ್, BF Skinner, ಸ್ಕಿನ್ನರ್ನ ಯಾವುದು ಕ್ರಿಯಾ ಪ್ರಸೂತಿ ಅನುಬಂಧನ ಕಲಿಕೆ. ಕ್ರಿಯಾ ಪ್ರಸೂತಿ ಅನುಬಂಧನ ಕಲಿಕೆಯನ್ನು ತಿಳ್ಕೊಳ್ಳಿಕ್ಕೆ ಹೊರಟಿದ್ದೀವಿ. ಸೊ ಹಾಗಾದ್ರೆ ಈ ಕ್ರಿಯಾ ಪ್ರಸೂತಿ ಅನುಬಂಧನ ಕಲಿಕೆಗೆ ಇನ್ನಿತರ ಹೆಸರುಗಳು, ಬೇರೆ ಬೇರೆ ಹೆಸರುಗಳಿಂದ ಕೂಡ ಕರೀತಾರೆ. ಇದು ಈ ಒಂದು ಕಲಿಕೆಯನ್ನ ಸಾಧಕ ಅನುಬಂಧ ಕಲಿಕೆ ಅಂತ ಕೂಡ ಕರಿತೀವಿ. ಸಾಧಕ ಅನುಬಂಧ ಕಲಿಕೆ ಅಂತ ಕೂಡ ಕರಿತೀವಿ, ಅಥವಾ ಇದನ್ನ ಪುಷ್ಟೀಕರಣ ಕಲಿಕೆ ಅಂತಾನೂ ಕರೀತಾರೆ. ಪುಷ್ಟೀಕರಣ ಅಥವಾ ಕಾರ್ಯಚರಣಾತ್ಮಕ ಒಂದು ಅನುಬಂಧ ಕಲಿಕೆ ಅಂತಲೂ ಕರೀತಾರೆ. ಬೇರೆ ಬೇರೆ ಹೆಸರುಗಳು. ಸ್ಕಿನ್ನರ್ನ ಕಾಲಘಟ್ಟವನ್ನು ನೋಡೋದಾದ್ರೆ, ಸ್ಕಿನ್ನರ್ನ ಕಾಲಘಟ್ಟ 1904ರಿಂದ ಹಿಡ್ಕೊಂಡು 1990ರವರೆಗೆ ಕಾಲಘಟ್ಟ ಇವ್ರದ್ದಿತ್ತು. ಯಾವ ದೇಶದ ಮನೋವಿಜ್ಞಾನಿ ಅಂತ ಕೇಳಿದ್ರೆ ಇವರು ಅಮೇರಿಕ ದೇಶದ ಮನೋವಿಜ್ಞಾನಿ. ಇವರು 1904ರಲ್ಲಿ, 1954ರಲ್ಲಿ, 1954ರಲ್ಲಿ ಕಲಿವಿನ ವಿಜ್ಞಾನ ಮತ್ತು ಬೋಧನೆಯ ಕಲೆ ಎಂಬ ಪುಸ್ತಕವನ್ನು ಬರೆದರು. ಕಲಿವಿನ ವಿಜ್ಞಾನ ಮತ್ತು ಬೋಧನೆಯ ಕಲೆ ಅಂತಕ್ಕಂಥದ್ದು ಪುಸ್ತಕವನ್ನು ಬರೀತಾರೆ. ಕಾರ್ಯಕ್ರಮಾನ್ವಯ ಬೋಧನೆಯ ಪ್ರಮುಖ ಪ್ರತಿಪಾದಕರು. ಎಕ್ಸಾಮಲ್ಲಿ ಇದನ್ನು ಕ್ವಶನ್ ಕೇಳಿದ್ದಾರೆ. ಕಾರ್ಯಕ್ರಮಾನ್ವಯ ಬೋಧನೆಯ ಪ್ರತಿಪಾದಕರು. ಸೊ ಇದಕ್ಕೆ PROGRAMMED INSTRUCTION ಅಂತ ಕೂಡ ಕರಿತೀವಿ ಪರೀಕ್ಷೆಯಲ್ಲಿ. PROGRAMMED INSTRUCTION.
PROGRAMMED INSTRUCTION ಅಂತ ಕರಿತೀವಿ. ಎಕ್ಸಾಮಲ್ಲಿ ಈಗಾಗಲೇ ಕ್ವಶನ್ ಆಗಿದೆ. ಪ್ರೋಗ್ರಾಮ್ಡ್ ಇನ್ಸ್ಟ್ರಕ್ಷನ್ ಏನು? ಕಾರ್ಯಕ್ರಮನ್ವಯ ಬೋಧನೆ ಅಂತಕ್ಕಂಥದ್ದು. GPSTR ಅಲ್ಲಿ ಕ್ವಶನ್ ಕೇಳಿದ್ದಾರೆ ಅದನ್ನು. ಯಾವ್ದ್ರಲ್ಲಿ? GPSTR ಅಲ್ಲಿ ಕೂಡ ಕ್ವಶನ್ ಕೇಳಿದ್ದಾರೆ. TET ಅಲ್ಲಿ ಕೂಡ ಕಾರ್ಯಕ್ರಮನ್ವಯ ಬೋಧನೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಮೇಲೆ ಕ್ವಶನ್ ಅನ್ನ ಕೇಳಿದ್ದಾರೆ. ಸೊ ಇಲ್ಲಿ ಇವರು ಯಾವುದಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ ಅಂತಕ್ಕಂಥದ್ದು ನೋಡೋದಾದ್ರೆ ಪುನರ್ಬಲನಕ್ಕೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಪುಷ್ಟೀಕರಣ ಅಂತ ಕೂಡ ಕರಿತೀವಿ, ಪುಷ್ಟೀಕರಣ. ಈ ಒಂದು BF ಸ್ಕಿನ್ನರು ಈ ಒಂದು ಪ್ರಯೋಗವನ್ನು ಸಾಬೀತುಪಡಿಸೋದ್ರ ಸಲುವಾಗಿ ಏನ್ ಮಾಡಿದ್ರಂದ್ರೆ ಇಲಿ ಮತ್ತು ಪಾರಿವಾಳಗಳನ್ನ ಬಳಸ್ಕೊಂಡು, ಇಲಿ ಮತ್ತು ಪಾರಿವಾಳಗಳ ಮೇಲೆ ಸಾಕಷ್ಟು ಒಂದು ಪ್ರಯೋಗವನ್ನು ಮಾಡಿದರೆ. ಆ ಪ್ರಯೋಗವನ್ನು ಕೂಡ ನಿಮ್ಗೆ ನಾನು ತೋರಿಸ್ತೀನಿ, ನಾನೇ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು. ಸೊ ಇಲ್ಲಿ ಇಲಿ ಮತ್ತು ಪಾರಿವಾಳಗಳ ಮೇಲೆ ಪ್ರಯೋಗವನ್ನು ಮಾಡ್ತಾರೆ. ಹಾಗಾದ್ರೆ ಪ್ರಶ್ನೆ ಉದ್ಭವ ಆಗತ್ತೆ, ಸಾಧಕ ಅನುಬಂಧನ ಕಲಿಕೆ ಅಂದ್ರೆ ಏನು ಅಂತ ಹೇಳಿ. ಯಾವುದಕ್ಕೆ ನಾವು ಸಾಧಕ ಅನುಬಂಧನ ಕಲಿಕೆ ಅಂತ ಕರಿತೀವಿ? ಹಿಂದೆ ನಾನು ಹೇಳಿದ್ದೆ ನಿಮ್ಗೆ, ಯಾವ್ದ್ರದ್ದು ಸಾಧಕ ಅನುಬಂಧ ಕಲಿಕೆ. ಈಗಾಗಲೇ ಅನುಬಂಧನ ಅಂದ್ರೆ ಏನು ಅಂತಕ್ಕಂಥ ನಿಮ್ಗೆ ಗೊತ್ತಿರ್ಬೇಕಾಗತ್ತೆ. ಇದು ಬಹಳ ಇಂಪಾರ್ಟೆಂಟ್. ತುಂಬಾ ಬಾರಿ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ರೆ GPST ಅಲ್ಲಿ ಕೂಡ ಬಂದಿದೆ ಇದು. ಏನು, ವರ್ತನೆಯಲ್ಲಿ ಪರಿವರ್ತನೆ, ಕೌಶಲ್ಯಗಳ ಒಂದು ಅಭಿವೃದ್ಧಿಯನ್ನ ಏನಂತ ಕರಿತೀವಿ? ಅನುಬಂಧ ಅಂತ ಕರಿತೀವಿ. ಹಿಂದಿನ ಒಂದು ಅಧ್ಯಾಯದಲ್ಲಿ ಪಾವ್ಲೋರವರ ಒಂದು ಕ್ಲಾಸಿಕಲ್ ಕಂಡೀಷನಿಂಗ್ ಅಥವಾ ಕ್ರಿಯಾ ಪ್ರಸೂತಿ ಅನುಬಂಧನ ಕಲಿಕೆ ಇವ್ರು ಹೇಳಿದ್ರು, ಅವರು ಕ್ಲಾಸಿಕಲ್ ಕಂಡೀಷನಿಂಗ್ ಅಂತ ಕರಿತೀವಿ ಅಥವಾ ಅದನ್ನ ಶಾಸ್ತ್ರೀಯ ಅನುಬಂಧನ ಕಲಿಕೆ ಅಂತ ಕರಿತೀವಿ. ಆ ಶಾಸ್ತ್ರೀಯ ಅನುಬಂಧನ ಕಲಿಕೆಯಲ್ಲಿ ಕೂಡ ವರ್ತನೆಯನ್ನ ರೂಪಿಸಲಾಗಿತ್ತು, ಹವ್ಯಾಸವನ್ನ ಬದಲಾವಣೆ ಮಾಡ್ಲಾಗ್ತಾ ಇತ್ತು. ಇಲ್ಲೂ ಕೂಡ ವರ್ತನೆಯನ್ನ ರೂಪಿಸಲಾಗತ್ತೆ, ಹವ್ಯಾಸವನ್ನ ಬದಲಾವಣೆ ಮಾಡ್ಲಾಗತ್ತೆ ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಹಾಗಾದ್ರೆ ಈ ಒಂದು ಸಾಧಕ ಅನುಬಂಧನ ಅಂದ್ರೆ ಏನು, ಯಾವುದಕ್ಕೆ ನಾವು ಸಾಧಕ ಅನುಬಂಧನ ಅಂತ ಕರಿಬೇಕು? ಹಿಂದೆ ನೀವು ಶಾಸ್ತ್ರೀಯ ಅನುಬಂಧನ ಕಲಿಕೆಯಲ್ಲಿ ಅಸಹಜ ಪ್ರಚೋದನೆಗೆ ಸಹಜ ಪ್ರತಿಕ್ರಿಯೆಯನ್ನು ವ್ಯಕ್ತವಾಗುವಂತೆ ಮಾಡುವುದೇ ಏನಾಗಿತ್ತು? ಶಾಸ್ತ್ರೀಯ ಅನುಬಂಧನ ಕಲಿಕೆಯಾಗಿತ್ತು. ಆದ್ರೆ ಇಲ್ಲಿ ಪ್ರತಿಕ್ರಿಯೆಯನ್ನು ಸ್ವಯಂ ವ್ಯಕ್ತವಾಗುವಂತೆ ಮಾಡಲಾಗತ್ತೆ, ಸ್ವಯಂ ವ್ಯಕ್ತವಾಗುವಂತೆ ಮಾಡಲಾಗತ್ತೆ, ಸ್ವಯಂ ವ್ಯಕ್ತವಾಗುವಂತೆ ಮಾಡಲಾಗತ್ತೆ. ಉದಾಹರಣೆಗಾಗಿ ಒಂದು ದೂರವಾಣಿ ಕರೆ ಬಂದಾಗ, ಫೋನ್ ಕಾಲ್ ಬಂದಾಗ ಆ ಧ್ವನಿ ಕೇಳುತ್ತಿದ್ದಂತೆ ಹೋಗಿ ನಾವು ಫೋನನ್ನು ಪಿಕ್ ಮಾಡ್ಕೋತೀವಿ. ಅಂದ್ರೆ ಇಲ್ಲಿ ಕ್ರಿಯೆ ಅಂತಕ್ಕಂಥದ್ದು ಅಥವಾ ಕಲಿಕೆ ಅಂತಕ್ಕಂಥದ್ದು ಆಟೋಮೆಟಿಕ್ ಆಗಿ ನಡೆಯುತ್ತೆ, ಸಹಜವಾಗಿ ಕಂಡು ಬರುತ್ತೆ ಅಂತಕ್ಕಂಥದ್ದು, ಸ್ವಯಂ ಆಗಿ ವ್ಯಕ್ತ ಆಗತ್ತೆ, ಯಾವುದೇ ಫೋರ್ಸೆಬಲಿ ಆಗಲ್ಲ. ಅಲ್ಲಿ ಏನಿತ್ತು, ನಾಯಿಗೆ ಹೊರಗಡೆ ಆಹಾರವನ್ನ ಕೊಡ್ತಾ ಇದ್ರು, ಆಹಾರವನ್ನ ನೋಡಿ ನಾಯಿ ಬಾಯಲ್ಲಿ ಜ್ವಲ ಬರ್ತಾ ಇತ್ತು. ಇಲ್ಲಿ ಹಂಗಿಲ್ಲ, ಆಟೋಮೆಟಿಕ್ ಆಗಿ ಅದು ಕ್ರಿಯೆಯನ್ನು ವ್ಯಕ್ತಪಡಿಸ್ಬೇಕು. ಆ ಕ್ರಿಯೆಗೆ ಏನ್ ಮಾಡ್ಬೇಕಂದ್ರೆ ಯುಕ್ತ ಪುಷ್ಟೀಕರಣವನ್ನ ನೀಡಿ, ಯುಕ್ತ ಅಂದ್ರೆ ಸರಿಯಾಗಿರ್ತಕ್ಕಂಥ ಪುಷ್ಟೀಕರಣವನ್ನು ನೀಡಿ ಆ ಕ್ರಿಯೆಯನ್ನು ಏನ್ ಮಾಡ್ಬೇಕಂದ್ರೆ ಬಲಗೊಳಿಸ್ತಕ್ಕಂಥ ಪ್ರಯತ್ನ ಇಲ್ಲಿ ಆಗತ್ತೆ ಅಂತಕ್ಕಂಥದ್ದನ್ನ ನೋಡ್ಬೋದು ಸಾಧಕ ಅನುಬಂಧನ ಕಲಿಕೆಯಲ್ಲಿ. ಹಾಗಾದ್ರೆ ಇವರು ಯಾವ್ದ್ರ ಮೇಲೆ ಪ್ರಯೋಗ ಮಾಡಿದ್ರೆ? ಈಗಾಗಲೇ ಹೇಳಿದ್ದೀನಿ ನಾನು, ಯಾವ್ದ್ರ ಮೇಲೆ? ಒಂದು ಇಲಿಯ ಮೇಲೆ ಪ್ರಯೋಗ ಮಾಡಿದ್ರು, ನಂತರದಲ್ಲಿ ಪಾರಿವಾಳದ ಮೇಲೆ. ಹಸಿದ ಇಲಿ ಅಥವಾ ಪಾರಿವಾಳಗಳನ್ನ ಸ್ಕಿನ್ನರ್ನ ಒಂದು ಪೆಟ್ಟಿಗೆಯಲ್ಲಿ ಇಡಲಾಗಿತ್ತು. ಹಸಿದ ಇಲಿ ಅಥವಾ ಪಾರಿವಾಳವನ್ನ ಸ್ಕಿನ್ನರ್ನ ಪೆಟ್ಟಿಗೆಯಲ್ಲಿ ಇಡಲಾಗಿತ್ತು. ಅದು ಸಾಕಷ್ಟು ಒಂದು ಚಲನೆಯನ್ನ ವ್ಯಕ್ತಪಡಿಸ್ತಾ ಇತ್ತು. ಇಲ್ಲಿ ನಿಮಗೆ ಅದನ್ನ ಚಿತ್ರವನ್ನ ತೋರಿಸ್ತೀನಿ, ಇಲ್ಲಿ ಅರ್ಥ ಆಗತ್ತೆ, ಒಂದ್ ಬಾರಿ ನೋಡಿ. ಎಸ್, ಇಲ್ಲಿ ಪಾರಿವಾಳದ ಮೇಲೆ ಒಂದು ಚಿತ್ರ ನೋಡ್ತಾ ಇದ್ರಿ ನೀವು. ಇಲ್ಲಿ ಕೀ ಇದೆ, ಇದನ್ನ ಕುಟಕಬೇಕು. ಕುಟಕದ ತಕ್ಷಣ ಇಲ್ಲಿ ಏನಾಗುತ್ತೆ ಅಂದ್ರೆ ಆಹಾರದಾನಿಯಲ್ಲಿ ಆಹಾರ ಬೀಳುತ್ತೆ. ಇದು ರೆಡ್ ಇದೆ, ಇದು ಗ್ರೀನ್ ಇದೆ. ರೆಡ್ ಒತ್ತಿದ್ರೆ ಅಲ್ಪ ಪ್ರಮಾಣದ ವಿದ್ಯುತ್ ಶಾಖವನ್ನು ನೀಡಲಾಗ್ತಾ ಇತ್ತು. ಸೊ ಗ್ರೀನ್ ಒತ್ತಿದ್ರೆ ಅದೇನಾಗ್ತಿತ್ತು ಅಂದ್ರೆ ಆಹಾರವನ್ನ ಕುಟುಕ್ತಾ ಇತ್ತು. ಅದ್ರಲ್ಲಿ ಕೀ ಇಲ್ಲೇ ಇದೆ. ಯಾವಾಗ ಗ್ರೀನ್ ಹತ್ತದಾಗ ಒತ್ತಿದ್ರೆ ಏನ್ ಬರ್ತಿತ್ತು? ಆಹಾರ ಬೀಳ್ತಾ ಇತ್ತು. ರೆಡ್ ಒತ್ತಿದಾಗ ಬಿಟ್ಟಿದ್ರೆ ಏನಾಗ್ತಿತ್ತು? ಸ್ವಲ್ಪ ಅಲ್ಪ ಪ್ರಮಾಣದ ವಿದ್ಯುತ್ ಶಾಖವನ್ನು ಕೊಡ್ತಕ್ಕಂಥದ್ದು ಏನ್ ಮಾಡ್ತದೆ ಪ್ರಯೋಗ. ಹಾಗಾದ್ರೆ ಈ ಪಾರಿವಾಳ ಯಾವ ರೀತಿ ಕುಟುಕತ್ತೆ, ಆಹಾರ ಬೀಳತ್ತಾ ಇಲ್ಲ ಅಂತಕ್ಕಂಥದ್ದನ್ನ ನೋಡೋಣ. ಇದನ್ನ ನೋಡ್ರಿ. ಎಸ್, ಪಾರಿವಾಳ ಗ್ರೀನ್ ಒತ್ತಾ ಇದೆ. ಗ್ರೀನ್ ಒತ್ತ ತಕ್ಷಣ ಆಟೋಮೆಟಿಕ್ ಆಗಿ ಅಲ್ಲಿ ಏನ್ ಬೀಳ್ತಾ ಇದೆ ಅಂದ್ರೆ ಆಹಾರ ಬೀಳ್ತಾ ಇದೆ. ಹೌದಾ? ನೋಡಿ, ಕುಟುಕಿತ್ತು, ಗ್ರೀನ್ ಸಿಗ್ನಲ್ ಲೈಟ್ ಹತ್ತು, ಆಟೋಮೆಟಿಕ್ ಆಗಿ ಇಲ್ಲಿ ಅಂತ ಆಹಾರದಾನಿಯಲ್ಲಿ ಕಾಳುಗಳು ಬೀಳ್ತಾ ಇದೆ. ಮತ್ತೊಮ್ಮೆ ನೋಡ್ಬೋದು. ಎಸ್, ಪಾರಿವಾಳ ಈ ರೀತಿಯಾಗಿ ಏನ್ ಮಾಡುತ್ತಂದ್ರೆ ಒಂದು ಕ್ರಿಯೆಯನ್ನ ವ್ಯಕ್ತಪಡಿಸ್ತಾ ಇದೆ, ವರ್ತನೆಯನ್ನ ವ್ಯಕ್ತಪಡಿಸ್ತಾ ಇದೆ. ವರ್ತನೆ ಅಂದ್ರೆ ಏನು? ವಸ್ತುನಿಷ್ಠವಾಗಿ ವೀಕ್ಷಿಸಬಹುದಾದಂತ ಯಾವುದೇ ಒಂದು ಕ್ರಿಯೆ ಅಥವಾ ಚಟುವಟಿಕೆಗೆ ನಾವೆಲ್ಲರೂ ಏನಂತ ಕರಿತಾ ಇದೀವಿ? ವರ್ತನೆ ಅಂತ ಕರಿತೀವಿ. ಯಾವ ರೀತಿ ಪಾರಿವಾಳ ಗ್ರೀನ್ ಹೋದ ತಕ್ಷಣ ಕುಟುಕಿದ್ರೆ ಅದಕ್ಕೇನಿತ್ತು? ಆಹಾರದಾನಿಯನ್ನು ಬೀಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಹೌದಾ? ಸೊ ಇಲ್ಲಿ ಎರಡು ಇದಾವೆ, ಇದ್ರ ಮುಂದೆ ಮತ್ತೆ ಮಾತಾಡ್ತೀನಿ. ಇನ್ನೊಂದು ಇಲಿಯ ಮೇಲೆ ನಡೆದಿರ್ತಕ್ಕಂಥ ಒಂದು ಪ್ರಯೋಗವನ್ನು ಕೂಡ ನೋಡೋಣ. ಎಸ್, ಇಲ್ಲಿ ಇಲಿಯ ಮೇಲೆ ಪ್ರಯೋಗ ಆಗ್ತಾ ಇದೆ, ನೀವು ನೋಡ್ಬೋದು. ಇಲ್ಲೂ ಕೂಡ ಸೇಮ್ ರೆಡ್ ಅಂತಕ್ಕಂಥದ್ದಿದೆ ಮತ್ತೆ ಗ್ರೀನ್ ಅಂತಕ್ಕಂಥದ್ದಿದೆ. ರೆಡ್ ಅನ್ನು ಕುಕ್ಕಿದ್ರೆ ಅಲ್ಪ ಪ್ರಮಾಣದ ವಿದ್ಯುತ್ ದೊರೆಯುತ್ತೆ, ಗ್ರೀನ್ ಅಂತ ಬಿದ್ದಿದ್ರೆ ಆಟೋಮೆಟಿಕ್ ಆಗಿ ಅಲ್ಲಿ ಒಂದು ಕಾಳುಗಳು ಬೀಳ್ತಕ್ಕಂಥದ್ದು ಇಲ್ಲಿ ಬೀಳ್ತಾ ಇದೆ ನೋಡಿ, ತಗೊಂಡು ಓಡ್ ಹೋಗ್ತಾ ಇದೆ. ಹೌದಾ? ಸೊ ಇಲ್ಲೂ ಕೂಡ ನೋಡ್ತಾ ಇದ್ರಿ, ಕಾಳುಗಳನ್ನು ಬೀಳ್ತಕ್ಕಂಥದ್ದು. ಇದು ರ್ಯಾಟ್ ಮೇಲೆ ಮಾಡಿರ್ತಕ್ಕಂಥ ಒಂದು ಪ್ರಯೋಗ. ಈಗ ವಿಷಯಕ್ಕೆ ಹೋಗೋಣ. ಇಲ್ಲಿ ಇಲಿ ಮತ್ತು ಪಾರಿವಾಳ ಈಗ ಅಲ್ಲಿ ಹೇಳಿದೆ, ಹಸಿದ ಇಲಿಯನ್ನ ಹಸಿದ ಪಾರಿವಾಳವನ್ನು ಒಂದು ಸ್ಕಿನ್ನರ್ನ ಬಾಕ್ಸಲ್ಲಿ, ಸ್ಕಿನ್ನರ್ ಪೆಟ್ಟಿಗೆಯಲ್ಲಿ ಒಳಗಡೆ ಇಡಲಾಗಿತ್ತು. ಸಾಕಷ್ಟು ಅನೈಚ್ಛಿಕ ಚಲನೆಗಳನ್ನ ಅದು ಕೂಡ ಏನಂದ್ರೆ ವ್ಯಕ್ತಪಡಿಸ್ತಾ ಇತ್ತು. ಆದ್ರೆ ಆಕಸ್ಮಿಕವಾಗಿ ಏನ್ ಮಾಡ್ತಂದ್ರೆ ಯಾವ ರೀತಿಗೆ ಅವ್ನ ನಾಯಿ ಆಹಾರವನ್ನು ಪಡ್ಕೋತು, ಅಲ್ಲಿ ಏನಿತ್ತು ಸಹಜವಾಗಿ ಅಸಹಜವಾಗಿರ್ತಕ್ಕಂಥ ಒಂದು ಪ್ರಚೋದನೆಗೆ ಸಹಜವಾಗಿರ್ತಕ್ಕಂಥ ಪ್ರತಿಕ್ರಿಯೆ ವ್ಯಕ್ತಪಡುವಂತ ಮಾಡಲಾಗಿತ್ತು. ಅದರಲ್ಲಿ ಆ ಒಂದು ಆಹಾರ ಕೊಡೋವರೆಗೆ ಅದು ವೇಟ್ ಮಾಡ್ಬೇಕಾಗಿತ್ತು. ಬಟ್ ಇಲ್ಲಿ ಹಂಗಿಲ್ಲ. ಇಲ್ಲಿ ಏನಂದ್ರೆ ಆ ಪಾರಿವಾಳ ಅಥವಾ ಇಲಿ ಏನಿದೆ ಒಳಗಡೆ ಎಷ್ಟು ಬೇಕಾದ್ರೂ ಸಾರಿ ಆಹಾರವನ್ನ ಪಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ತನ್ನ ಪ್ರಯತ್ನ ಎಷ್ಟೋ ಸಾರಿ ಪ್ರಯತ್ನ ಮಾಡುತ್ತೆ, ಅಷ್ಟು ಸಾರಿ ಏನ್ ಮಾಡುತ್ತಂದ್ರೆ ಅದಕ್ಕೆ ಆಹಾರ ಸರಿಯಾದಂತ ಒಂದು, ಅಂದ್ರೆ ಇಲ್ಲಿ ಏನ್ ತಿಳ್ಕೊಬೇಕಂದ್ರೆ ಎರಡು ಅಂಶಗಳನ್ನ ತಿಳ್ಕೊಬೇಕು ಮತ್ತೆ ಇದರಲ್ಲಿ. ಒಂದು ಧನಾತ್ಮಕ ಪುಷ್ಟೀಕರಣ, ಧನಾತ್ಮಕ, ಇನ್ನೊಂದು ಋಣಾತ್ಮಕ ಪುಷ್ಟೀಕರಣ. ಧನಾತ್ಮಕ ಅಂದ್ರೆ ಏನು? ಆ ಕಾಳುಗಳನ್ನ ನೀಡ್ತಕ್ಕಂಥದ್ದು ಕುಟುಕಿದಾಗ ಇಲಿ ಅಥವಾ ಪಾರಿವಾಳ. ಋಣಾತ್ಮಕ ಅಂದ್ರೆ ಅಲ್ಪ ಪ್ರಮಾಣದ ವಿದ್ಯುತ್ ಶಾಖವನ್ನು ಅದಕ್ಕೆ ಕೊಡಲಾಗಿತ್ತು. ಮಕ್ಕಳ ವರ್ತನೆಯನ್ನು ರೂಪಿಸ್ಲಿಕ್ಕೆ ನೀವು ಕೂಡ ಏನ್ ಮಾಡ್ಬೇಕಂದ್ರೆ ಧನಾತ್ಮಕ ಮತ್ತು ಋಣಾತ್ಮಕ ಪುಷ್ಟೀಕರಣವನ್ನ ಇಲ್ಲಿ ಬಳಸ್ಕೊಳ್ಬೇಕಾಗತ್ತೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಹಾಗಾದ್ರೆ ಈ ಪ್ರಯೋಗವನ್ನ ಅರ್ಥ ಮಾಡ್ಕೊಂಡು ಇಲ್ಲಿ ಯಾವ ರೀತಿಯಾಗಿ ಒಳಗಡೆ ಅಡ್ಡಾದಿಡ್ಡಿ ಏನ್ ಮಾಡ್ತಂದ್ರೆ ಓಡಾಡ್ತಾ ಇತ್ತು. ಸೊ ಅದಕ್ಕೆ ಏನ್ ಮಾಡ್ತು, ಸರಿಯಾದಂತ ಒಂದು ಬೆಳಕು ಬಂದಾಗ ಅದು ಏನ್ ಮಾಡ್ತಾ ಇತ್ತು, ಒತ್ತಿದ್ರೆ ಆ ಒಂದು ಕೀಯನ್ನ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಆಹಾರ ಸಿಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇದ್ರ ಕೆಲವೊಂದು ಏನಪ್ಪಾ ಅಂದ್ರೆ ಪ್ರಿನ್ಸಿಪಲ್ಸ್ ಇದಾವೆ, ಕೆಲವೊಂದು ತತ್ವಗಳಿದಾವೆ. ಆ ತತ್ವಗಳೇನು ಅಂತ ಯಾವುದಕ್ಕೆ ಒತ್ತು ಕೊಡುತ್ತೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಇದೊಂದು ಸಾಧಕ ಅನುಬಂಧ ಕಲಿಕೆಯ ಬಲಾಬಲ, ಕಲಿಕೆಯ ಬಲಾಬಲ ಅಥವಾ ಇದಕ್ಕೆ ಮಾಪನ ಅಂತ ಕೂಡ ಕರಿತೀವಿ. ನಾನೀಗಾಗಲೇ ಹೇಳಿದ್ದೀನಿ ಏನು, ಶಾಸ್ತ್ರೀಯ ಅನುಬಂಧನ ಕಲಿಕೆದಂತೆ ನಾವು ಆಹಾರವನ್ನು ಬರೋರಿಗೆ ವೇಟ್ ಮಾಡ್ಬೇಕಾಗಿಲ್ಲ. ತನಗೆ ಎಷ್ಟು ಸಾರಿ ಬೇಕೋ ಅಷ್ಟು ಸಾರಿ ಏನ್ ಮಾಡ್ತಾ ಇತ್ತು, ಅದು ಒಳಗಡೆ ಏನಪ್ಪ ಅದು ಕುಟುಕ್ತಾ ಇತ್ತು. ಆಹಾರವನ್ನು ಸಿಗ್ತಕ್ಕಂಥ ಪ್ರಯತ್ನವನ್ನು ಪಾರಿವಾಳಕ್ಕೂ ಕೂಡ ಮಾಡಿದ್ರು, ಇಲ್ಲಿ ಕೂಡ ಮಾಡ್ತಕ್ಕಂಥ ಪ್ರಯತ್ನ ಇತ್ತು. ಅಂದ್ರೆ ಇಲ್ಲಿ ಕ್ರಿಯೆ ಅಂತಕ್ಕಂಥದ್ದು ಏನ್ ನಡೀತಾ ಇದೆ, ಸ್ವಯಂ ಪ್ರೇರಿತವಾಗಿ ನಡೀತಾ ಇದೆ. ಆ ಕ್ರಿಯೆ ಸರಿ ಇದೆ ಅಂದ್ರೆ ಆ ಕ್ರಿಯೆಗೆ ಏನ್ ಮಾಡಿದ್ರೆ ಪುಷ್ಟೀಕರಣವನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಇದು ಎಷ್ಟು ಬೇಕಾದ್ರೂ ಸಾರಿ ಆಹಾರವನ್ನು ಇಲ್ಲಿ ಪಡ್ಕೊಳ್ತಕ್ಕಂಥ ಒಂದು ಅವಕಾಶ ಇದೆ. ಎರಡನೇದು ಬಂದಾಗ ಭಾಗಶಃ ಪುನರ್ಬಲನ. ಅಂದ್ರೆ ಈಗ ಪಾರಿವಾಳ ಕುಟುಕ್ತಾ ಇದೆ ಅಂತ ಇಟ್ಕೊಳ್ರಿ. ಪಾರಿವಾಳ ಇಲ್ಲಿ ಗಂಟೆಗೆ ಎಷ್ಟು, ಗಂಟೆಗೆ 6000 ಬಾರಿ ಕುಟುಕ್ತಾ ಇತ್ತು. ಆದ್ರೆ ಇದಕ್ಕೆ ಆಹಾರ ಯಾವಾಗ ಕೊಡ್ತಿದ್ದಂದ್ರೆ 5 ನಿಮಿಷಕ್ಕೆ ಒಮ್ಮೆ ಮಾತ್ರ ಆಹಾರವನ್ನ ಕೊಡ್ತಾ ಇದ್ರು. 5 ನಿಮಿಷಕ್ಕೆ ಒಂದ್ ಸಾರಿ. ಅಂದ್ರೆ ಭಾಗಶಃ ಪುನರ್ಬಲನ, ಪ್ರತಿ ಒಂದು ಕ್ರಿಯೆಗೆ ನಾವು ಏನ್ ಕೊಡ್ಬೇಕಂತಿಲ್ಲ, ಅದಕ್ಕೆ ಪುಷ್ಟೀಕರಣ ಕೊಡ್ಬೇಕಂತಿಲ್ಲ. ಆದ್ರೆ ಸರಿಯಾಗಿರ್ತಕ್ಕಂಥ ಕ್ರಿಯೆಗೆ ಪುಷ್ಟೀಕರಣವನ್ನು ಕೊಡ್ಬೇಕಾಗತ್ತೆ. ಆಮೇಲೆ ಭಾಗಶಃ ಪುನರ್ಬಲ ಅಂದ್ರೇನು, ಯಾವಾಗಲಾದ್ರೂ ಒಮ್ಮೆ ನಾನು ಹೇಳ್ದಲ್ಲ 6000 ಬಾರಿ ಕುಟುಕ್ತಾ ಇದ್ರೆ 6000 ಬಾರಿನೂ ಕೊಡ್ಬೇಕಾಗಿತ್ತು, ಕೊಡ್ಲಿಲ್ಲ. 5 ನಿಮಿಷಕ್ಕೆ ಒಂದ್ಸಾರಿ ಕೊಡ್ತಾ ಇದ್ರೆ ಅಂತಕ್ಕಂಥದ್ದು ಭಾಗಶಃ ಪುನರ್ಬಲನ ಅಂತ ಕರಿತೀವಿ. ಇದು ನೀವು ಮತ್ತೊಮ್ಮೆ ಏನ್ ಮಾಡ್ಬೋದು ಅಂದ್ರೆ ಈ ಒಂದು ಭಾಗಶಃದಲ್ಲಿ ಚಿತ್ರದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೋದು. ಇನ್ನೊಂದು ಎರಡನೇದು ಬಂದಾಗ ಬಹಳ ಇಂಪಾರ್ಟೆಂಟು ಅನುಷಂಗಿಕ ಪುನರ್ಬಲನ. ಇದು ಅನುಷಂಗಿಕ ಪುನರ್ಬಲನ ಅಂದ್ರೆ ಸೆಕೆಂಡರಿ ರೇನ್ಫೋರ್ಸ್ಮೆಂಟ್ ಅಂತ ಕರಿತೀವಿ, ಅಂದ್ರೆ ದ್ವಿತೀಯ ಒಂದು ಪುನರ್ಬಲನ. ಈಗ ಯಾವ ರೀತಿಯಾಗಿ ಒಂದು ಪಾರಿವಾಳ ಆ ಹಸಿರು ಒಂದು ಬೆಳಕು ಬಂದ ತಕ್ಷಣ ಏನ್ ಮಾಡ್ತೈತೆ ಅಂದ್ರೆ ಆಹಾರವನ್ನ ಪಡ್ಕೊಳ್ಬೇಕಾಗಿತ್ತು. ಇಲ್ಲಿ ಇನ್ನೊಂದು ಇದಕ್ಕೆ ಎಡಿಷನ್ ಮಾಡ್ತಾರೆ ಅವ್ರು, ಏನಂತೇಳಿ, ಒಂದು ಸಣ್ಣ ಸ್ವರ, ಆ ಬೆಳಕಾದ್ಮೇಲೆ ಆ ಬೆಳಕಿನ ಪೂರ್ವದಲ್ಲಿ ಒಂದು ಸಣ್ಣ ಸ್ವರ, ಒಂದು ಸಪ್ಪಳವನ್ನ ಮಾಡ್ತಾರೆ. ಆ ಸಪ್ಪಳ ಶಬ್ದ ಕೇಳಿ ಆಟೋಮೆಟಿಕ್ ಆಗಿ ಬೆಳಕು ಬರ್ತಾ ಇತ್ತು, ಆಮೇಲೆ ಆಹಾರ ಸಿಗ್ತಾ ಇತ್ತು. ಇದು ಡೈರೆಕ್ಟ್ ಏನಿತ್ತು, ಬೆಳಕು ಬಂದ ತಕ್ಷಣ ಆಹಾರ ಪಡೆಯೋ ಪ್ರಕ್ರಿಯೆ ಇತ್ತು. ಆದ್ರೆ ನಂತರದಲ್ಲಿ ಅದಕ್ಕೆ ಏನ್ ಜಾಯಿಂಟ್ ಮಾಡಿದ್ರಿ, ಇಲ್ಲಿ ಸ್ವರವನ್ನ ಜಾಯಿಂಟ್ ಮಾಡ್ತಾರೆ, ಅಂದ್ರೆ ಶಬ್ದವನ್ನ. ಆ ಸ್ವರ ಬಂದ ತಕ್ಷಣ ಆಟೋಮೆಟಿಕ್ ಆಗಿ ಅದೇನ್ ಮಾಡ್ತದೆ ಅಂದ್ರೆ ಕುಟುಕ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತಕ್ಕಂಥ ನೋಡ್ತಾ ಬರ್ತೀವಿ. ಇದು ಅನುಷಂಗಿಕ ಪುನರ್ಬಲನ, ಸ್ವರವನ್ನ ಸೇರಿಸಿರ್ತಕ್ಕಂಥದ್ದು. ಇದನ್ನೇ ನಾವು ಇನ್ನೊಂದು ರೀತಿಯಲ್ಲಿ ಏನಂತ ಕರಿತೀವಿ, ವಿವೇಚನೆ ಅಂತ ಕರಿತೀವಿ. ವಿವೇಚನೆಯ ಪ್ರಚೋದನೆ ಅಂತ ಕೂಡ ಕರಿತೀವಿ. ವಿವೇಚನೆಯ ಪ್ರಚೋದನೆ, ಡಿಸ್ಕ್ರಿಮಿನೇಷನ್ ಅಥವಾ ಡಿಸ್ಕ್ರಿಮಿನೇಟಿವ್ ಸ್ಟಿಮ್ಯುಲೇಷನ್ ಅಂತ ಕರಿತೀವಿ. ಏನು ಡಿಸ್ಕ್ರಿಮಿನೇಟಿವ್ ಸ್ಟಿಮ್ಯುಲೇಷನ್ ಅಂದ್ರೆ ಅದರ ಒಂದು ವಿವೇಚನೆ ಯಾವಾಗ ಒತ್ತಬೇಕದು, ಸ್ವರ ಬಂದಾಗ ಒತ್ತಬೇಕು. ಮೊದಲು ದೀಪ ಬಂದಾಗ ಒತ್ತಾಯ್ತು, ಗ್ರೀನ್ ಲೈಟ್ ಬಂದಾಗ. ಆದ್ರೆ ಆಮೇಲೆ ಸ್ವಲ್ಪ ಸ್ವರವನ್ನ ಮಾಡ್ಲಾಯ್ತು. ಸೊ ಆ ಸ್ವರ ಬಂದಾಗ ಒತ್ತಿದ್ರೆ ಆಹಾರವನ್ನು ಸಿಗ್ತಕ್ಕಂಥದ್ದು, ಇಲ್ಲಾಂದ್ರೆ ಡೈರೆಕ್ಟ್ ದೀಪ ಅಷ್ಟೇ ಹತ್ತಿದಾಗ ಅದು ಏನ್ ಮಾಡ್ತಾ ಇತ್ತು, ಕುಟ್ಕಿದ್ರೆ ಆಹಾರವನ್ನು ಬರ್ತಕ್ಕಂಥ ವ್ಯವಸ್ಥೆನ ಮಾಡ್ಲಾಗಿಲ್ಲ. ಇದಕ್ಕೆ ವಿವೇಚನೆ ಪ್ರಚೋದನೆ ಅಂತ ಕರಿತೀವಿ, ಅನುಷಂಗಿಕ ಪುನರ್ಬಲನ ಇದು. ಇನ್ನೊಂದು ಕಾನ್ಸೆಪ್ಟ್ ಬರ್ತದೆ ಇಲ್ಲಿ, ಪ್ರಾಯೋಗಿಕ ಅಳಿವು ಅಂತ ಹೇಳಿ. ಪ್ರಾಯೋಗಿಕ ಅಳಿವು ಅಂದ್ರೆ ಏನು? ಈಗ ಒಂದು ಅನುಬಂಧನ ಏರ್ಪಟ್ಟಿದೆ, ಅದು ತನ್ನ ಕುಟುಕೋದಕ್ಕೂ ಆಹಾರವನ್ನು ಪಡೆಯೋದಕ್ಕೂ, ಅಥವಾ ಇಲ್ಲಿ ಅದು ಕುಟುಕೋದಕ್ಕೂ ತನ್ನ ಆಹಾರವನ್ನು ಪಡ್ಕೊಳ್ಳೋದಕ್ಕೂ. ಸೊ ಅಂತ ಕುಟುಕಿದಾಗ ಆಹಾರವನ್ನ ಕೊಡ್ತಕ್ಕಂಥದ್ದು ಸ್ಟಾಪ್ ಮಾಡಿದ್ರು ಅಂತ ಇಟ್ಕೊಳ್ರಿ, ಆಟೋಮೆಟಿಕ್ ಆಗಿ ಇರ್ತಕ್ಕಂಥ ವರ್ತನೆ ಏನಾಗತ್ತಂದ್ರೆ ನಶಿಸಿ ಹೋಗುತ್ತೆ. ಅದೇನಾಗತ್ತೆ, ನಶಿಸಿ ಹೋಗುತ್ತೆ. ಇನ್ನು ನೆಕ್ಸ್ಟ್ ಕಾನ್ಸೆಪ್ಟ್ ಬರ್ತದೆ ಇಲ್ಲಿ, ವರ್ತನೆಯನ್ನು ರೂಪಿಸುವಿಕೆ. ವರ್ತನೆಯನ್ನು ರೂಪಿಸುವಿಕೆ. ವರ್ತನೆಯನ್ನು ರೂಪಿಸುವಿಕೆ ಅಂದ್ರೆ ಏನು? ಯಾವ ರೀತಿಯಾಗಿ ಈ ಮುರಿದು ಬಿದ್ದಿರ್ತಕ್ಕಂಥ ಏನು ಅನುಬಂಧ ಇದೆ ಅದನ್ನು ವಾಪಸ್ ನಾವು ಮತ್ತೆ ಯಾವಾಗಲಾದ್ರೂ ಒಮ್ಮೆ ಏನ್ ಮಾಡ್ಬೇಕು, ಅದನ್ನ ಆಹಾರವನ್ನ ಕೊಡ್ತಕ್ಕಂಥ ಪ್ರಯತ್ನ. ಅಂದ್ರೆ ಬೆಳಕನ್ನು ಬಿಟ್ಟ ತಕ್ಷಣ ಅದು ಒಳಗಡೆ ಕುಟುಕತ್ತೆ, ಆಟೋಮೆಟಿಕ್ ಆಗಿ ಆಹಾರ ಬೀಳುತ್ತೆ. ಆಹಾರ ಬೀಳೋದ್ರಿಂದ ಅದೇನ್ ಮಾಡ್ತೀವಿ ಅಂದ್ರೆ ವರ್ತನೆಯನ್ನ ರೂಪಿಸ್ಲಿಕ್ಕೆ, ಆ ಒಂದು ರೂಪಿಸ್ಲಿಕ್ಕೆ ಏನ್ ಮಾಡ್ಬೇಕು, ಪುನರ್ಬಲವನ್ನು ಬಳಸ್ಬೇಕು. ಅದಕ್ಕೆ ಮತ್ತೆ ಇಲ್ಲಿ ಬರ್ತದೆ ಅದೊಂದು ಕಾನ್ಸೆಪ್ಟ್ ಏನು, ಪುನರ್ಬಲನ.
ಅಂದ್ರೆ ಸರಿಯಾಗಿರ್ತಕ್ಕಂಥ ವರ್ತನೆಗೆ ಏನು ಕೊಡ್ತಕ್ಕಂಥದ್ದು? ಪುನರ್ಬಲವನ್ನು ಕೊಡಬೇಕು. ಆ ಪುನರ್ಬಲನ ಕೊಟ್ಟಿದ್ದೆ ಆದ್ರೆ ಏನಾಗತ್ತೆ ಅಂದ್ರೆ ವರ್ತನೆ ಏನಾಗತ್ತಂದ್ರೆ ಇಲ್ಲಿ ಬಲಗೊಳ್ಳುತ್ತೆ. ಆ ವರ್ತನೆಯನ್ನ ಬಲಗೊಳ್ತಕ್ಕಂಥದ್ದೇನು? ಸ್ವಯಂ ಪ್ರೇರಿತವಾಗಿ ಹೊಸತನ ಇಲ್ಲಿ ಅವಕಾಶ ಇದೆ, ಸ್ವಯಂ ಪ್ರೇರಿತವಾಗಿ ಕಲಿಕೆ ಆಗ್ತಾ ಇದೆ. ಸೊ ಇದೇ ರೀತಿಯಾಗಿ ಮಕ್ಕಳಲ್ಲಿ ಕೂಡ ಸ್ವಯಂ ಪ್ರೇರಿತವಾಗಿ ಕಲಿತಂತ ಕಲಿಕೆ ಬಹಳಷ್ಟು ಒಂದು ವಯಸ್ಸಿನವ್ರಿಗೆ ಏನಾಗುತ್ತೆ ನೆನಪುಳಿಯುತ್ತೆ ಅಂತಕ್ಕಂಥದ್ದು, ಬಹಳಷ್ಟು ದಿನಗಳವರೆಗೆ ನೆನಪುಳಿಯುತ್ತೆ. ಅದನ್ನ ಏನಾಗತ್ತೆ ಅವರು ತಮ್ಮ ಜೀವನದುದ್ದಕ್ಕೂ ಬಳಸ್ಕೊಳ್ಳಿಕ್ಕೆ ಸಹಾಯಕಾರಿ ಆಗತ್ತೆ ಅಂತಕ್ಕಂಥದ್ದು. ಸರಿಯಾಗಿರ್ತಕ್ಕಂಥ ವರ್ತನೆಯನ್ನ ನೀವು ರೂಪಿಸ್ಬೇಕಾಗಿತ್ತಂದ್ರೆ ಅದಕ್ಕೆ ಏನ್ ಕೊಡ್ಬೇಕು? ಪುನರ್ಬಲವನ್ನು ಕೊಡ್ಬೇಕಾಗತ್ತೆ. ಸ್ವಯಂ ಒಂದು ಕ್ರಿಯೆ ಮಾಡುವಂತೆ ಅವ್ರನ್ನ ಪ್ರೇರೇಪಿಸಬೇಕಾಗತ್ತೆ. ಇದು ಇಂಪಾರ್ಟೆಂಟ್. ಅಂದ್ರೆ ಇಲ್ಲಿ ಅಡ್ಡಾದಿಡ್ಡಿ ಒಂದು ವ್ಯಕ್ತ ಆಗಿರ್ತಕ್ಕಂಥ ಪ್ರಕ್ರಿಯೆಯನ್ನ ಸ್ಟಾಪ್ ಮಾಡಿ, ಅಡ್ಡಾದಿಡ್ಡಿ ವ್ಯಕ್ತ ಆಗಿರ್ತಕ್ಕಂಥ ಪ್ರಕ್ರಿಯೆಯನ್ನ ಸ್ಟಾಪ್ ಮಾಡಿ ಸರಿಯಾಗಿರ್ತಕ್ಕಂಥ ವರ್ತನೆಯನ್ನ ನಾವು ರೂಪಿಸ್ಲಿಕ್ಕೆ ಏನ್ ಮಾಡ್ಬೇಕಂದ್ರೆ ಪುನರ್ಬಲವನ್ನ, ಪುಷ್ಟೀಕರಣವನ್ನ ನೀಡಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನ ಇದು ತಿಳಿಸ್ಕೊಡತ್ತೆ. ಸೊ ಇಲ್ಲಿ ಅರ್ಥ ಆಯ್ತು ಅನ್ಕೋತೀನಿ ನಿಮ್ಗೆ ಯಾವ ರೀತಿಯಾಗಿ ಒಂದು ಕಾನ್ಸೆಪ್ಟ್ ಇತ್ತು ಇದು. ಒಟ್ಟಾರೆಯಾಗಿ ಇಲ್ಲಿ ಎರಡು ಅಂಶಗಳನ್ನ ತಿಳ್ಕೊಬೇಕು. ಏನು, ಒಂದು ಯಾವ ರೀತಿಯಾಗಿ ಅನುಷಂಗಿಕ ಪುನರ್ಬಲ ಅಂದ್ರೆ ದ್ವಿತೀಯ ಪುನರ್ಬಲನ ಅಂತ ಅರ್ಥ ಇದು. ಅದು ಧ್ವನಿಯನ್ನ ಬೆಳೆಸ್ಬೋದು, ಸ್ವರ ಬೆಳೆಸ್ಬೋದು ಅಥವಾ ದೀಪವನ್ನು ಬೆಳೆಸ್ಬೋದು. ಅದು ಬೇರೆ ಬೇರೆ ರೀತಿಯಾಗಿ ಆ ಒಂದು ಸನ್ನಿವೇಶಕ್ಕೆ ತಕ್ಕಂತೆ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಸ್ಕಿನ್ನರ್ ಅವರ ಕೆಲವೊಂದು ಪ್ರಿನ್ಸಿಪಲ್ಸ್ ಬರ್ತವೆ. ಮೊದಲನೇದು ರೇಖಾತ್ಮಕ ಒಂದು ಕಾರ್ಯಸರಣಿ, ಮೂರು ವಿಧಗಳು ಬರ್ತವೆ ಇದರಲ್ಲಿ. ರೇಖಾತ್ಮಕ ಒಂದು ಕಾರ್ಯಸರಣಿ ಅಂತ ಕರಿತೀವಿ. ಎರಡನೇದು ಬರ್ತಕ್ಕಂಥದ್ದು ಶಾಖಾತ್ಮಕ, ಮೂರನೇದು ಮೆಥಮೆಟಿಕ್ಸ್ ಅಂತ ಕರಿತೀವಿ ಅಥವಾ ಮೆಥಟಿಕ್ಸ್ ಅಂತ ಹೇಳಿ. ಸೊ ರೇಖಾತ್ಮಕ ಕಾರ್ಯಸರಣಿಯನ್ನ ಯಾರು ಕೊಟ್ಟರು? ರೇಖಾತ್ಮಕ ಕಾರ್ಯಸರಣಿಯನ್ನ BF Skinner ಕೊಡ್ತಾರೆ. BF Skinner ಇಲ್ಲಿ ವಿಷಯವನ್ನ ಅತ್ಯಂತ ಚಿಕ್ಕ ಚಿಕ್ಕ ಹಂತಗಳಾಗಿ ಏನ್ ಮಾಡ್ತಂದ್ರೆ ವಿಷಯಗಳಾಗಿ ಸಣ್ಣ ಸಣ್ಣ ತುಣುಕುಗಳಾಗಿ ವರ್ಗೀಕರಣ ಮಾಡಲಾಗುತ್ತೆ. ಸಡನ್ಲಿ ಇಲ್ಲಿ ಹಿಮಾಯತಿ ಸಿಗುತ್ತೆ. ಏನಾದ್ರು ತಪ್ಪಾದ್ರೆ ಮತ್ತದನ್ನ ನಾವು ಕಲಿಕೆ ಮುಂದಕ್ಕೆ ಸಾಕ್ತಾ ಹೋಗುತ್ತೆ. ಶಾಖಾತ್ಮಕ ಕಾರ್ಯಸರಣಿಯನ್ನ ಯಾರು ಕೊಟ್ರಂದ್ರೆ ನಾರ್ಮನ್ ಎ ಕ್ರೋಡರ್ ಅವ್ರು ಕೊಡ್ತಾರೆ. ನಾರ್ಮನ್ ಎ ಕ್ರೋಡರ್. ಎಕ್ಸಾಮಲ್ಲಿ ಇದು ಕೂಡ ಕ್ವಶನ್ ನಿಮಗೆ ಕೇಳ್ಬೋದು, ಇಂಪಾರ್ಟೆಂಟ್. ನೆಕ್ಸ್ಟ್ ಬಂದಾಗ ಮೆಥಟಿಕ್ಸ್ ಅಥವಾ ಮೆಥಮೆಟಿಕ್ಸ್ ಕಾರ್ಯಸರಣಿ ಅಂತಕ್ಕಂಥದ್ದು ಇದನ್ನ ಯಾರು ಕೊಟ್ಟರು? ಮೆಥಟಿಕ್ಸ್ ಅಥವಾ ಮೆಥಮೆಟಿಕ್ಸ್ ಅಂತೇಳಿ ಥಾಮಸ್ ಗಿಲ್ಬರ್ಟ್ ಅವ್ರು ಕೊಟ್ಟರು. ಥಾಮಸ್ ಗಿಲ್ಬರ್ಟ್. ಸೊ ಇಲ್ಲಿ ಶಾಖಾತ್ಮಕ ಕಾರ್ಯಸರಣಿಯಲ್ಲಿ ವಿಷಯವನ್ನ ತಾರ್ಕಿಕ ಘಟಕಗಳಾಗಿ ವಿಂಗಡಣೆ ಮಾಡಲಾಗುತ್ತೆ. ತಾರ್ಕಿಕ ಅಂದ್ರೇನು? ಅನುಗಮನ, ನಿಗಮನ ಮತ್ತು ಹೋಲಿಕೆ, ಮೂರು ಅಂಶಗಳು ಇದರಲ್ಲಿ ಇರುತ್ತೆ. ನಾರ್ಮನ್ ಎ ಕ್ರೋಡರ್ ಅವ್ರು ಕೊಟ್ಟರು. ಇನ್ನು ಮೆಥಟಿಕ್ಸ್ ಅಂತಕ್ಕಂಥದ್ದು ಗ್ರೀಕ್ ಭಾಷೆಯ ಪದವಾಗಿದೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಕಲಿ ಅಂತಕ್ಕಂಥ ಅರ್ಥವಾಗುತ್ತೆ. ಕಲಿ ಅಂತಕ್ಕಂಥ ಅರ್ಥವನ್ನ ಕೊಡುತ್ತೆ ಇದು. ಸೊ ಇದು ಮೆಥಮೆಟಿಕ್ಸ್ ಅಂತಕ್ಕಂಥದ್ದು ಒಂದು ಸಿಸ್ಟಮೆಟಿಕ್ ಸ್ಟಡಿ ಆಫ್ ರೇನ್ಫೋರ್ಸ್ಮೆಂಟ್, ಒಂದು ಪುನರ್ಬಳನದ ವ್ಯವಸ್ಥಿತ ಅಧ್ಯಯನವನ್ನ ಏನಂತ ಕರಿತೀವಿ ಅಂದ್ರೆ ಮೆಥಡಿಕ್ಸ್ ಅಂತ ಕರಿತೀವಿ. ಥಾಮಸ್ ಗಿಲ್ಬರ್ಟ್ ಅವರು ಇದನ್ನ ಹೇಳಿದ್ರು. ಇದು ನಿಮ್ಮ ಮ್ಯಾಥ್ಸ್ ಸೈನ್ಸ್ ಅಲ್ಲಿ ಕೂಡ ಕ್ವಶನ್ ಕೇಳಿದಾರೆ, TET ಅಲ್ಲಿ ಇಂಪಾರ್ಟೆಂಟ್. ಇದಾದ್ಮೇಲೆ ಈ ಒಂದು ರೇಖಾತ್ಮಕ ಕಾರ್ಯಸರಣಿಯಲ್ಲಿ ಐದು ಪ್ರಮುಖ ಪ್ರಿನ್ಸಿಪಲ್ಸ್, ಐದು ಪ್ರಮುಖ ಹಂತಗಳು ಬರ್ತವೆ. ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳಬಹುದು ನಿಮ್ಗೆ. ಐದು ಹಂತಗಳು ಯಾರು ಹೇಳಿದ್ದಂದ್ರೆ ಸ್ಕಿನ್ನರ್ ಅವ್ರು ಹೇಳಿದ್ರು. ಮೊದಲನೇ ಹಂತ ಬರ್ತದೆ ಚಿಕ್ಕ ಚಿಕ್ಕ ಹಂತಗಳ ತತ್ವ. ಚಿಕ್ಕ ಚಿಕ್ಕ ಹಂತಗಳ ಒಂದು ತತ್ವ.
ಚಿಕ್ಕ ಚಿಕ್ಕ ಹಂತಗಳ ತತ್ವ. ಎರಡನೇದು ಬರ್ತಕ್ಕಂಥದ್ದು ಸ್ವಯಂ ಗತಿ ತತ್ವ, ಸ್ವಯಂ ಗತಿ ತತ್ವ ಇದು ಎರಡನೇದು. ಮೂರನೇದು ಬರ್ತಕ್ಕಂಥದ್ದು ತತ್ಕ್ಷಣ ದೃಢೀಕರಣ ತತ್ವ, ತತ್ಕ್ಷಣ ದೃಢೀಕರಣ ತತ್ವ. ನಂತರದಲ್ಲಿ ಸ್ವಯಂ ಅನುಕ್ರಿಯಾ ತತ್ವ, ಸ್ವಯಂ ಅನುಕ್ರಿಯಾ ತತ್ವ. ಫಿಫ್ತ್ ಪ್ರಿನ್ಸಿಪಲ್ ಸ್ವಯಂ ಪರೀಕ್ಷಿಸುವ ತತ್ವ, ಸ್ವಯಂ ಪರೀಕ್ಷಿಸುವ ತತ್ವ. ಸೊ ಎಷ್ಟು ಪ್ರಿನ್ಸಿಪಲ್ಸ್ ಇದಾವ ಅಂದ್ರೆ ಇಲ್ಲಿ 5 ಇದಾವೆ, 5 ತತ್ವಗಳಿದಾವೆ, 5 ನಿಯಮಗಳಿದಾವೆ. ಯಾವುದು? ಕಾರ್ಯಾತ್ಮಕ ಸರಣಿ ಅಂತ ಕರಿತೀವಿ, ಪ್ರೋಗ್ರಾಮ್ ಇನ್ಸ್ಟ್ರಕ್ಷನ್ ಅಂತ ಏನ್ ಕರಿತೀವಲ್ವಾ, ಅಥವಾ ಕಾರ್ಯಾತ್ಮಕ ಸರಣಿ, ಪ್ರೋಗ್ರಾಮ್ ಇನ್ಸ್ಟ್ರಕ್ಷನ್ಸ್ ಬರೀ ಕಾರ್ಯಕ್ರಮಾನ್ವಯ ಬೋಧನೆ, ಕಾರ್ಯಕ್ರಮಾನ್ವಯ ಒಂದು ಬೋಧನೆ, ಪ್ರೋಗ್ರಾಮ್ ಇನ್ಸ್ಟ್ರಕ್ಷನ್ನ ಒಂದು ಕಲಿಕೆಯಲ್ಲಿ 1954ರಲ್ಲಿ ಕಲಿವಿನ ವಿಜ್ಞಾನ ಮತ್ತು ಬೋಧನೆಯ ಕಲೆ ಅಂತಕ್ಕಂಥ ಪುಸ್ತಕವನ್ನು ಏನು ಬರೀತಾರೆ. ಈ ಒಂದು 5 ಪ್ರಮುಖ ಹಂತಗಳನ್ನ ನೋಡ್ತೀವಿ. ಚಿಕ್ಕ ಚಿಕ್ಕ ಹಂತಗಳ ತತ್ವ, ವಿಷಯವನ್ನ ಚಿಕ್ಕ ಚಿಕ್ಕ ಒಂದು ತುಣುಕುಗಳಾಗಿ ಏನ್ ಮಾಡ್ತಂದ್ರೆ ವಿಂಗಡಣೆಯನ್ನ ಮಾಡ್ಲಾಗತ್ತೆ. ಆ ಒಂದು ಸಂದರ್ಭದಲ್ಲಿ ಮಕ್ಕಳು ಕಲಿತಕ್ಕಂಥ ಸಂದರ್ಭದಲ್ಲಿ ವಿಷಯವನ್ನು ಕೂಡ ಸಣ್ಣ ಸಣ್ಣ ಹಂತಗಳಾಗಿ ವಿಂಗಡಣೆ ಮಾಡಿಕೊಡ್ಬೇಕು. ಸ್ವಯಂ ಗತಿ ತತ್ವ, ಇದರಿಂದ ಮಕ್ಕಳಿಗೆ ಸ್ವಯಂ ತಮ್ಮದೇ ಆಗಿರ್ತಕ್ಕಂಥ ವೇಗದಲ್ಲಿ, ಕೆಲವರು ಸ್ಪೀಡ್ ಕಲಿಯೋರು ಇರ್ತಾರೆ, ಕೆಲವರು ಸ್ಲೋ ಕಲಿಯೋರು ಇರ್ತಾರೆ. ಅವ್ರು ಏನಾಗುತ್ತೆ ಅಂದ್ರೆ ಸ್ವಯಂ ಆಗಿ ಕಲೀಲಿಕ್ಕೆ ಅವಕಾಶ ಆಗುತ್ತೆ. ನಿಮಗೂ ಕೂಡ ವಿಷಯವನ್ನು ಚಿಕ್ಕ ಚಿಕ್ಕ ಹಂತಗಳಾಗಿ ಕೊಡ್ತಾ ಇದೀವಿ. ಕಾರಣ ಏನಪ್ಪಾ ಅಂದ್ರೆ ಎಲ್ಲಾನು ಈಗ ನಾವು 2-3 ಗಂಟೆ ವಿಡಿಯೋ ನಾನು ಹಿಂದೆ ಮಾಡಿದ್ದೆ. ಸೊ ವಿಡಿಯೋ ಅದು ನೋಡದೇ ಇಲ್ಲ ಕೆಲವರು, 1 ನಿಮಿಷ 2 ನಿಮಿಷ 1 ಗಂಟೆ ನೋಡ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಚಿಕ್ಕ ಚಿಕ್ಕ ವಿಷಯಗಳನ್ನ ಮಾಡಿದಾಗ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನೋಡ್ತಿರ್ತಕ್ಕಂಥದ್ದು ಸ್ವಯಂ ಗತಿ ತತ್ವ ಅಂತ ಕರಿತೀವಿ. ಸ್ವಯಂ ತಮ್ಮ ವೇಗಕ್ಕೆ ತಕ್ಕಂತೆ ತಾವು ಕಲಿತಾ ಹೋಗ್ಬೇಕಾಗತ್ತೆ. ಬುದ್ಧಿಶಕ್ತಿ ಹೆಚ್ಚುಳ್ಳವರು ಹೆಚ್ಚು ವೇಗವಾಗಿ ಕಲಿತಾರೆ, ಕಡಿಮೆ ಬುದ್ಧಿಶಕ್ತಿಗಳು ಕಡಿಮೆ ಕಲಿತಾರೆ. ತತ್ಕ್ಷಣ ದೃಢೀಕರಣ ತತ್ವ, ಸ್ವಯಂ ಗತಿಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಸ್ವಯಂ ಕಲಿತಕ್ಕಂಥ ಸಂದರ್ಭದಲ್ಲಿ ತಪ್ಪುಗಳು ಉಂಟಾದ್ರೆ ಅಲ್ಲಿ ಏನಾದ್ರು ಸರಿಪಡಿಸ್ಕೊಳ್ಳಿಕ್ಕೆ ಹಿಮಾಯತಿ ಏನಂತಂದ್ರೆ ಹಿಮಾಯತಿಯನ್ನು ನೀಡಲಾಗತ್ತೆ. ಅದಾದ್ಮೇಲೆ ಸ್ವಯಂ ಅನುಕ್ರಿಯಾ ತತ್ವ, ಹಿಮಾಯತಿಯನ್ನ ಪಡೆದುಕೊಂಡು ಅದರ ಮೇಲೆ ಮತ್ತೆ ಆ ಒಂದು ತಪ್ಪಾಗಿರ್ತಕ್ಕಂಥ ವಿಷಯವನ್ನ ಸರಿ ಮಾಡ್ಕೊಂಡು ಮತ್ತೇನ್ ಮಾಡ್ಬೇಕಂದ್ರೆ ತನ್ನ ಕ್ರಿಯೆಯನ್ನ ಕಲಿಕೆಯನ್ನ ಮುಂದುವರಿಸ್ತಕ್ಕಂಥದ್ದು. ಅದಾದ್ಮೇಲೆ ತಾನು ಕಲ್ತಿರ್ತಕ್ಕಂಥ ಎಲ್ಲ ವಿಷಯಗಳ ಮೇಲೆ ಏನ್ ಮಾಡಿದ್ರೆ ಸ್ವಯಂ ಪರೀಕ್ಷೆಯನ್ನ ಮಾಡ್ಕೊಳ್ತಕ್ಕಂಥದ್ದು. ಈ ರೀತಿಯಾಗಿ 5 ಹಂತಗಳನ್ನ ಈ ಒಂದು ಕಾರ್ಯಕ್ರಮ ಬೋಧನೆ, ಪ್ರೋಗ್ರಾಮ್ ಇನ್ಸ್ಟ್ರಕ್ಷನ್ ಅಂತಕ್ಕಂಥ ಕಾನ್ಸೆಪ್ಟ್ ಏನಂದ್ರೆ ಒಳಗೊಂಡಿದೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಸೊ ಒಟ್ಟಾರೆಯಾಗಿ ವಿಷಯವನ್ನ ಕಲಿಸ್ಬೇಕಾಗಿತ್ತಂದ್ರೆ ವರ್ತನೆಯನ್ನ ರೂಪಿಸ್ಲಿಕ್ಕೆ ಇದು ಮುಖ್ಯವಾಗಿ ಫೋಕಸ್ ಮಾಡುತ್ತೆ. ಮಕ್ಕಳಿಗೆ ಯಾವುದೇ ವಿಷಯವನ್ನ ನಾವು ಸ್ವಯಂ ರೀತಿಯಲ್ಲಿ ಏನಾಗ್ಬೇಕಂದ್ರೆ ಪ್ರತಿಕ್ರಿಯೆ ವ್ಯಕ್ತವಾಗುವಂತೆ ಮಾಡಬೇಕು. ಏನಾಗ್ಬೇಕ್ರಿ? ಸ್ವಯಂ ರೀತಿಯಲ್ಲಿ ಪುಷ್ಟೀಕರಣ, ಸರಿಯಾದಂಥ ವರ್ತನೆಗೆ ಪುಷ್ಟೀಕರಣ ನೀಡುತ್ತಾ ಆ ಕಲಿಕೆನ ಬಲಗೊಳಿಸುವುದೇನಾಗತ್ತಂದ್ರೆ ಇದು ಸಾಧಕ ಅನುಬಂಧನ ಅಥವಾ ಕ್ರಿಯಾಪ್ರಸೂತಿ ಅನುಬಂಧನ ಕಲಿಕೆ ಅಂತ ಕರಿತೀವಿ. ಮಕ್ಕಳಲ್ಲಿ ಕೂಡ ವಿಷಯವನ್ನು ಚಿಕ್ಕ ಚಿಕ್ಕ ಹಂತಗಳಾಗಿ ವಿಂಗಡಿಸಿ ಸರಿಯಾದಂಥ ವರ್ತನೆಗೆ ಪುನರ್ಬಲ ನೀಡೋದ್ರ ಮುಖಾಂತರ ಅಲ್ಲಿ ಕಲಿಕೆಯನ್ನ ದೃಢೀಕರಣ ಮಾಡಿಸ್ತಾ ಏನಾಗ್ಬೇಕಂದ್ರೆ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಏನಾಗಬೇಕು, ಕಲಿಕೆಯನ್ನು ಉಂಟು ಮಾಡಬೇಕು ಅಂತಕ್ಕಂಥದ್ದು ಇದು ತಿಳಿಸ್ಕೊಡ್ತಾ ಇದೆ. ಸೊ ಈ ಒಂದು ಪ್ರಯೋಗವನ್ನು ಕೂಡ ನೋಡಿದ್ರಿ. ಆಮೇಲೆ ಚಿತ್ರಗಳ ಮುಖಾಂತರ ಈ ಒಂದು ಕಾನ್ಸೆಪ್ಟನ್ನು ನಿಮಗೆ ಕ್ಲಿಯರ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀನಿ. ಇನ್ನೂ ಸಾಕಷ್ಟು ವಿಷಯಗಳಿದಾವೆ, ನಿಮಗೆ ಸಂಪೂರ್ಣವಾಗಿ ಪಠ್ಯಕ್ರಮವನ್ನು ಮುಗಿಸ್ತೀನಿ. ಇದು ಒಂದು ಯೂಟ್ಯೂಬ್ಗೆ ಹಾಕಿರ್ತಕ್ಕಂಥ ವಿಡಿಯೋ ಆಗಿರುತ್ತೆ. ಇನ್ನು ಅಪ್ಕಮಿಂಗ್ ಬರ್ತಕ್ಕಂಥ ಎಲ್ಲ ವಿಡಿಯೋಗಳು ಅಲ್ಲಿ ನಿಮಗೆ ಸಂಪೂರ್ಣವಾಗಿ ಆ್ಯಪಲ್ಲಿ ನೀವೇನು ಮಾಡಿದ್ರೆ ನೋಡ್ಕೊಳ್ಳಿ. Thank you so much for attending the session. Have a nice.